ಈಗ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಎಸ್ಪೆಷಲಿ ನಮ್ಮ Bhatkal ದಲ್ಲಿ ಸರಕಾರಿ ಶಾಲೆಗಳು ಮುಚ್ತಾ ಇದೆ. ಕನ್ನಡ ಶಾಲೆಗಳು ಎಲ್ಲ ಖಾಸಗಿ ಶಾಲೆಗೆ ಹೋಗ್ತಾ ಇದ್ದಾರೆ. ಬಡವರಿಗೆ ಫೀಸ್ ಕಟ್ಟಲಿಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಬಗ್ಗೆ ಏನು ಮಾಡಿ?
ಹಾಂ, ನಾನು ಅದರಲ್ಲಿ ಬರೆದಿದ್ದೀನಿ. ನಮ್ಮದು ಪ್ಲ್ಯಾನ್ ಏನಿದೆ ಅಂತಂದರೆ, ಇಲ್ಲಿ ಒಂದು ಮಾಡೆಲ್, ಈ ಮಾಡೆಲ್ ಸ್ಕೂಲ್ಗಳು ಅಂತ ಮೊದಲಿದ್ದವು. ಈ ಮಾಡೆಲ್ ಸ್ಕೂಲ್ಗಳೆಲ್ಲ ಈಗ ಏನಾಗಿದೆ, ಅದು ಮಾಡೆಲ್ ಸ್ಕೂಲ್ಗಳು ಅಂತ ಪೇಪರಲ್ಲಿ ಮಾತ್ರ, ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಜನ ಪ್ರೈವೇಟ್ ಸ್ಕೂಲ್ಗಳಿಗೆ ಯಾಕೆ ಹೋಗ್ತಾರೆ ಅಂತಂದರೆ ಅಲ್ಲಿ ಫೆಸಿಲಿಟೀಸ್ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಹೋಗ್ತಾರೆ. ನಮ್ಮಲ್ಲಿ ಈಗ ಗೌರ್ಮೆಂಟಲ್ಲಿ ದುಡ್ಡಿಗೆ ಕೊರತೆ ಇಲ್ಲ, ದುಡ್ಡು ಬರುತ್ತೆ. ಈಗ ನೋಡಿ, ಇಲ್ಲಿ ನೀವು ಅಲ್ಲಿ ಕಾಲೇಜು ITI ಇದು ಎಲ್ಲ ಮಾಡಿದ್ದೀರಲ್ಲ, ಹೆಬ್ಬಳ್ಳಿಯಲ್ಲಿ ಶೇಡ್ ಬರಿಯಲ್ಲಿ ತಗೊಂಡೋಗಿ ಹಾಕಿದ್ದಾರೆ. ಈಗ ಸರ್ಕಾರಿ ಶಾಲೆಗೆ ಯಾವ ಮಕ್ಕಳು ಹೋಗ್ತಾರೆ? ಕೈಲಿ ಆಗದೇ ಇರುವಂಥವ್ರು, ಫೀಸ್ ಕಟ್ಟೋಕ್ಕಾಗದೇ ಇರುವಂಥವ್ರು, ವೆಹಿಕಲ್ ಇಲ್ಲದೆ ಇರುವಂಥವ್ರು ಹೋಗೋದು. ಅಲ್ಲಿ ಬಸ್ ವ್ಯವಸ್ಥೆ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಇಲ್ಲ, ಪ್ರೈವೇಟ್ ಟ್ರಾನ್ಸ್ಪೋರ್ಟೇಷನ್ ಯಾವುದೂ ಹೋಗಲ್ಲ. ನಿಮ್ಮ ಶಾಲೆ ಮಾಡೋದಿದ್ರೆ ನೀವು ಎಲ್ಲಿ ಮಾಡಬೇಕು? ಎಲ್ಲಿ ಜಾಸ್ತಿ ಬಸ್ಗಳು ಓಡಾಡ್ತದೆ, ಎಲ್ಲಿ ಜನ ಇರ್ತಾರೆ ಅಲ್ಲಿ ಮಾಡಬೇಕು. ನನ್ನ ತಲೆಯಲ್ಲಿ ಒಂದು ಆಲೋಚನೆ ಇದೆ. ಒಂದು 30 ಎಕರ್ ಲ್ಯಾಂಡನ್ನು ನಾನು ಐಡೆಂಟಿಫೈ ಮಾಡಿಟ್ಟಿದ್ದೀನಿ. ಅಲ್ಲಿ ಒಂದು beautiful sports complex with colleges, ಅದರ ಪಕ್ಕದಲ್ಲಿ ಈ ನಾನು ಏನು ಟೆಕ್ನಿಕಲ್ ಇದು ಒಂದೇ ಹಬ್ಬ ಆದರೆ ಒಂದೇ ಕಡೆಗೆ ಅದನ್ನು ಮಾಡಿದ್ರೆ ಅದು ಒಂದು ಸ್ಟೇಡಿಯಂ ಏನಿರ್ತದೆ ಅದನ್ನು ಎಲ್ಲ ಕಾಲೇಜ್ಗಳು ಯೂಸ್ ಮಾಡ್ಕೋಬೋದು. ಅಲ್ಲಿ ನಾವು ಕ್ರಿಯೇಟ್ ಮಾಡುವಾಗಲೇ ಕಾಲೇಜನ್ನು ಪ್ರೈವೇಟ್ ಸ್ಕೂಲ್ ಮಾದರಿಯಲ್ಲಿ ಚೆನ್ನಾಗಿ ಕ್ರಿಯೇಟ್ ಮಾಡಿ, ಇಲ್ಲಿ ಪ್ರೈವೇಟ್ ಗೌರ್ಮೆಂಟ್ ಸ್ಕೂಲ್ ಅಂದ ತಕ್ಷಣ ಫ್ಯಾಕಲ್ಟಿ ಪ್ರಾಬ್ಲಮ್ ಬರ್ತದೆ, ಲೆಕ್ಚರ್ಸ್ ಸಿಕ್ಕಲ್ಲ, ಇರೋ ಸ್ಕೂಲ್ಗಳಿಗೆ ಲೆಕ್ಚರ್ನ ಅಪಾಯಿಂಟ್ ಆಗಿರಲ್ಲ, ಇಂಥದ್ದೆಲ್ಲ ಇಶ್ಯೂಗಳಿರ್ತವೆ. ನಾವೇನು ಮಾಡಬೇಕು, ಇಲ್ಲಿನ ಸ್ಥಳೀಯ ಸಂಸ್ಥೆಗಳೇನಿದ್ದಾವೆ, ಈಗ ತಂಜೀಮ್ ಇರ್ಬೋದು, ಸೇವಾದಳ ಇರ್ಬೋದು, ಸೇವಾಹಿನಿ ಇರ್ಬೋದು, ಮತ್ತು ಬೇರೆ ಬೇರೆ ಬ್ಯಾಂಕ್ಗಳಿದ್ದಾವೆ. ಅವರೆಲ್ಲರಿಗೂ ಮಾತಾಡಿ ಅವರ ಸಹಭಾಗಿತ್ವ ತಗೊಂಡು ಪ್ರೈವೇಟಲ್ಲಿ ಒಳ್ಳೆ ಫ್ಯಾಕಲ್ಟಿ ಇರುವಂಥವರನ್ನು ನಾವು ತಗೊಂಬಂದು ಆ ಕಾಲೇಜ್ಗಳಿಗೆ ಅಪಾಯಿಂಟ್ ಮಾಡಬೇಕು. ಅವರಿಗೆ ಯಾವ ಫ್ಯಾಕಲ್ಟಿ ಅಪಾಯಿಂಟ್ ಮಾಡ್ತೀವೋ ಅವರಿಗೆ ನಾವು ಬೇರೆ ಬೇರೆ ಊರಲ್ಲಿ ಇಟ್ಟು ಟ್ರೈನಿಂಗ್ ಮಾಡಬೇಕು, ಅವ್ರಿಗೆ ಫೆಸಿಲಿಟಿ ಮಾಡಿಕೊಡ್ಬೇಕು, ಅವ್ರು ಬಂದು ಮಕ್ಕಳಿಗೆ ಟೀಚ್ ಮಾಡಬೇಕು. ಯಾಕಂದರೆ ಇಲ್ಲಿ ಏನಾಗ್ತದೆ, ನಿಮಗೆ ಒಳ್ಳೆ ಫ್ಯಾಕಲ್ಟಿ ಅಂದರೆ ಬರೋದಿಲ್ಲ ಅವರು, ಬೆಂಗಳೂರಲ್ಲೋ ಹುಬ್ಬಳ್ಳಿಯಲ್ಲೋ ಎಲ್ಲ ಸೆಟ್ಲಾಗಿರ್ತಾರೆ. ಅಂಥವ್ರನ್ನು ನಾವು ಅಂಥವ್ರ ಹತ್ರ ಇವ್ರಿಗೆ ಟ್ರೈನ್ ಮಾಡಿಸಿ ನಾವು ಇಲ್ಲಿ ಕರ್ಕೊಂಬಂದು ಮಾಡಿದ್ರೆ ಮಾತ್ರ, ಸರ್ಕಾರಿ ಶಾಲೆಗಳನ್ನು ಅಪ್ಗ್ರೇಡ್ ಮಾಡಿದ್ರೆ ಆವಾಗ ಈ ಪ್ರೈವೇಟ್ದು ಅಷ್ಟು ದೊಡ್ಡ ಹೊಡೆತ ಇರಲ್ಲ. ಹಾಗಾಗಿ ಇದೆಲ್ಲ ಒಂಥರ ಒಬ್ಬರು ಇಂಡಿವಿಜುವಲಿ ಮಾಡುವಂಥ ಕೆಲಸ ಅಲ್ಲ, ಇದಕ್ಕೆ ಸರ್ಕಾರದ ಸಪೋರ್ಟ್ ಇದ್ದರೆ ಮಾಡ್ಬೋದು.